ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮಕರ ರಾಶಿ ರಾಹು ಕೇತು ಸಂಚಾರ ಫಲವನ್ನ ನಾನೀಗ ನಿಮ್ಗೆಲ್ಲ ತಿಳಿಸ್ಕೊಡ್ತೀನಿ. ಅಂದ್ರೆ ಮಕರ ರಾಶಿಯಲ್ಲಿ ಏನು ರಾಹು ಕೇತುಗಳು ಸಂಚಾರ ಆಗ್ತಾ ಇಲ್ಲ. ಹದಿನೆಂಟು ಮೇ ಎರಡ್ ಸಾವಿರದ ಇಪ್ಪತ್ತೈದು ರಾಹು ಹದಿನೆಂಟು ವರ್ಷ ಆಯ್ತು, ಈಗ ಕುಂಭ ರಾಶಿಗೆ ಬರ್ತಾ ಇದ್ದಾನೆ. ಕೇತು ಸಿಂಹ ರಾಶಿಗೆ ಸಂಚಾರ ಆಗ್ತಾ ಇದ್ದಾನೆ, ಹದಿನೆಂಟು ವರ್ಷ ಆಯ್ತು. ಅಂದ್ರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಆಗ್ಬೇಕಾದ್ರೆ ಹದಿನೆಂಟು ತಿಂಗಳು, ಒಂದೂವರೆ ವರ್ಷ. ರಾಹು ಸಾಯಂಕಾಲ ಐದು ಗಂಟೆ ಎಂಟು ನಿಮಿಷ ಹದಿನೆಂಟು ಮೇ ಎರಡ್ ಸಾವಿರದ ಇಪ್ಪತ್ತೈದು ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಯಲ್ಲಿ ಸಂಚಾರ ಆಗ್ತಾನೆ. ಕೇತು ಉತ್ತರ ನಕ್ಷತ್ರ ಅಂದ್ರೆ ಉತ್ತರ ಫಾಲ್ಗುಣಿ ಸಿಂಹ ರಾಶಿಯಲ್ಲಿ ಸಂಚಾರ ಆಗ್ತಾನೆ. ಹಾಗಾದ್ರೆ ನಂದು ಮಕರ ರಾಶಿ, ನನಗೂ ಎಫೆಕ್ಟ್ ಆಗುತ್ತಾ? ಖಂಡಿತವಾಗ್ಲೂ ಎಫೆಕ್ಟ್ ಆಗುತ್ತೆ. ರಾಹು ಕೇತುಗಳ ಪ್ರಭಾವ, ಛಾಯಾಗ್ರಹಗಳು ರಾಹು ಕೇತುಗಳು. ರಾಹು ಅಂದ್ರೆ ಸರ್ಪದ ತಲೆ, ಕೇತು ಅಂದ್ರೆ ಸರ್ಪದ ಬಾಲ. ಇವ್ರು ಯಾವಾಗ್ಲೂ ಕೂಡ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಸಂಚಾರ ಆಗ್ತಾ ಇರ್ತಾರೆ. ರಾಹು ಸಂಚಾರ ಆಗ್ಬೇಕಾದ್ರೆ ಕೇತುನು ಕೂಡ ಸಂಚಾರ ಆಗ್ತಾರೆ. ಆಂಟಿ ಕ್ಲಾಕ್ ವೈಸ್ ಅಂತೀವಿ, ಅಂದ್ರೆ ಅಪ್ರದಕ್ಷಿಣಾಕಾರ. ಬೇರೆ ಗ್ರಹಗಳೆಲ್ಲ ಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಆಗ್ತಾರೆ. ಕಣ್ಣಿಗೆ ಕಾಣುವಂತ ಗ್ರಹಗಳು ರಾಹು ಕೇತುಗಳು, ಕಣ್ಣಿಗೆ ಕಾಣಿಸಲ್ಲ, ಛಾಯಾಗ್ರಹಗಳು. ಆದ್ರೆ ಇದರ ರಾಹು ಕೇತುಗಳ ಎಫೆಕ್ಟ್ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾದ್ರೆ ಮಕರ ರಾಶಿಯವ್ರಿಗೆ ಏನಪ್ಪಾ ಆ ತರ? ಮಕರ ರಾಶಿ ಆಗಿರ್ಬೋದು, ನಿಮ್ದು ಮಕರ ಲಗ್ನ ಆಗಿರ್ಬೋದು, ವಿಡಿಯೋವನ್ನ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ಹಾಗಾದ್ರೆ ಮಕರ ರಾಶಿ, ಮಕರ ಲಗ್ನ, ಕೆಲವ್ರದ್ದು ರಾಶಿ ಲಗ್ನ ಒಂದೇ ಇರುತ್ತೆ, ಕೆಲವ್ರಿಗೆ ರಾಶಿನೇ ಬೇರೆ ಲಗ್ನನೇ ಬೇರೆ ಆಗಿರುತ್ತೆ. ನೀವು ಮಕರ ಲಗ್ನ ಆಗಿದ್ರು ಕೂಡ ನೋಡಿ, ಮಕರ ರಾಶಿ ಆಗಿದ್ರು ಕೂಡ ವಿಡಿಯೋನ ನೋಡಿ. ಈಗ ರಾಹು ನಿಮ್ಮ ಮಕರ ಲಗ್ನ ಅಥವಾ ಮಕರ ರಾಶಿ ಆದ್ರೆ ದ್ವಿತೀಯ ಭಾವದಲ್ಲಿ ರಾಹು ಸಂಚಾರ ಆಗ್ತಾ ಇದ್ದಾನೆ. ರಾಹು ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ತಾ ರಾಹುವಿನ ದೃಷ್ಟಿ ನಿಮ್ಮ ಜನ್ಮ ರಾಶಿಗೆ ಆರನೇ ಮನೆಯನ್ನ ನೋಡ್ತಾನೆ. ಮತ್ತೆ ದಶಮ ಭಾವವನ್ನ ರಾಹು ನೋಡ್ತಾನೆ. ಅವಾಗ ಏನು ಫಲಾನುಫಲ ಪ್ರಾಪ್ತಿಯಾಗ್ಬೋದು? ಆಮೇಲೆ ನಿಮ್ಮ ಜಾತಕದಲ್ಲಿ ರಾಹು ಹೇಗಿದ್ದಾನೆ ಅನ್ನೋದು ನನಗೆ ಗೊತ್ತಿಲ್ಲ. ರಾಹು ಶುಭ ಫಲವಾಗಿದ್ರೆ ಶುಭ ಫಲ ಕೊಡ್ತಾನೆ. ಮಾತನಾಡುವ ಸಾಮರ್ಥ್ಯದಿಂದಲೇ ದುಡ್ಡು ಬಂದ್ಬಿಡುತ್ತೆ. ಸುಳ್ಳು ಮಾತಾಡ್ತಿರೋ, ನಿಜ ಮಾತಾಡ್ತಿರೋ, ನೀವೇನ್ ಮಾತಾಡ್ತಿರೋ ಜನ ನಂಬಿಡ್ತಾರೆ. ಅದೇ ನಿಮ್ಗೆ ಏನಾದ್ರು ರಾಹು ನೆಗೆಟಿವ್ ಎಫೆಕ್ಟ್ ನಿಮ್ ಜಾತಕದಲ್ಲಿದ್ದರೆ ಬಾಯಿ ಹುಣ್ಣ ಆಗ್ಬೋದು. ನೀವು ಮಾತಾಡೋ ಮಾತು, ಮಾತು ಬಲ್ಲವನಿಗೆ ಜಗಳವಿಲ್ಲ. ನೀವು ಮಾತಾಡೋದ್ರಿಂದನೇ ಜಗಳ ಆಗ್ಬಿಡುತ್ತೆ, ಕುಟುಂಬದಲ್ಲಿ ಕಲಹಗಳಾಗ್ಬಿಡುತ್ತೆ, ಬಾಯಲ್ಲೇ ಹುಣ್ಣಾಗ್ಬಿಡ್ಬೋದು. ಕೆಲವರಿಗೆ ಡೆಂಟಲ್ ಹಲ್ಲು ನೋವು ಉಂಟಾಗ್ಬೋದು, ಹಲ್ಲುಗೆ ಹುಳ ಹಿಡಿದು ಬಿಡ್ಬೋದು. ನಾನು ಚೆನ್ನಾಗಿ ಬ್ರಷ್ ಮಾಡ್ತಾ ಇದ್ದೀನಿ ಆದ್ರೂ ಹಿಂಗಾಗೋಯ್ತು ಯಾಕೆ?
ಆ ತರ ಸಮಸ್ಯೆಗಳು, ಡೆಂಟಲ್ ಪ್ರಾಬ್ಲಮ್ ಆಗ್ಬಿಡ್ಬೋದು, ನಾಲ್ಗೆಲ್ಲಿ ಹುಣ್ಣಾಗ್ಬಿಡ್ಬೋದು. ಎಚ್ಚರ, ಮಾತನಾಡಬೇಕಾದ್ರೆ ಬಹಳ ಎಚ್ಚರ ಎಚ್ಚರವಾಗಿರ್ಬೇಕು. ಮಾತೆ ಮುತ್ತು, ಮಾತೆ ಮೃತ್ಯು ಅನ್ನೋದನ್ನ ನೀವು ಮರಿಬಾರ್ದು. ನೀವು ಮಾತಾಡೋ ಮಾತಿಂದ ಯಾರಿಗಾದ್ರೂ ಹರ್ಟು ಆಗ್ಬಿಡ್ಬೋದು. ನೀವು ಮಾತಾಡೋ ಮಾತು ಜಾತಕದಲ್ಲಿ ರಾಹು ಚೆನ್ನಾಗಿದ್ರೆ ಧನಾಗಮನ ಆಗ್ಬಿಡ್ಬೋದು, ಇಲ್ಲ ಧನ ನಷ್ಟ ಆಗ್ಬಿಡ್ಬೋದು, ಕುಟುಂಬದಲ್ಲಿ ಸಮಸ್ಯೆನೂ ಕೂಡ ಉಂಟಾಗ್ಬಿಡ್ಬೋದು. ಏನಪ್ಪ ರಾಹು ಅಂದ್ರೆ ಹಾವು, ಹಾವು ಮನೆಗೆ ಬಂದ್ರೆ ಹೆಂಗಿರುತ್ತೆ ಕುಟುಂಬದಲ್ಲಿ? ಮನೆಗೆ ಏನಾದ್ರೂ ಸಡನ್ ಆಗಿ ಒಂದು ಹಾವು ಬಂದ್ಬಿಡುತ್ತೆ, ಏನ್ ಮಾಡ್ತೀರಿ? ಎಲ್ಲ ಎದ್ರಕೊಂಡು ಗಾಬರಿ ಆಗಿ ಓಡೋಗ್ಬಿಡ್ತೀರ ಮನೆ ಬಿಟ್ಟು. ಹಾಗೆ ರಾಹು ನಿಮ್ಮ ಕುಟುಂಬ ಸ್ಥಾನಕ್ಕೆ ಸಂಚಾರ ಆಗ್ತಾ ಇರೋದ್ರಿಂದ ಭಯಭೀತರಾಗ್ಬಿಡ್ತೀರಿ ಮನೆಯಲ್ಲಿ. ಸಾಲಗಳು, ಧನಸ್ಥಾನ, ಸಾಲಗಳ ಬಾಧೆಯಿಂದ ಮನೆ ಬಿಟ್ಟು ಹೋಗ್ಬಿಡ್ಬೇಕಾಗತ್ತಂತ ಪರಿಸ್ಥಿತಿಗಳು ಕೂಡ ಕೆಲವ್ರಿಗೆ ಬರ್ಬೋದು. ಆದ್ರೆ ನಾನು ಎದುರಿಸ್ತಾ ಇಲ್ಲ. ಸರ್ವಸ್ಯ ಲೋಚನಂ ಶಾಸ್ತ್ರಂ. ಯಾಕೆಂದ್ರೆ ಶಾಸ್ತ್ರ ನಿಮಗೆ ದಾರಿಯನ್ನ ತೋರಿಸುವಂಥದ್ದು. ಇದಕ್ಕೆ ನಾನು ಖಂಡಿತವಾಗ್ಲೂ ಪರಿಹಾರ ಕೂಡ ಹೇಳ್ತೀನಿ. ಗ್ರಾಹಿ ಕರ್ಮ ಫಲದಾತಃ, ಗ್ರಹಗಳು ನಾವು ಮಾಡಿರುವಂತಹ ಪುಣ್ಯ ಮತ್ತು ಪಾಪಗಳಿಗೆ ಸರಿಯಾಗಿ ಫಲಗಳನ್ನ ಕೊಡ್ತಾರೆ. ಅದು ನಾನು ಹೇಳುವಂಥದ್ದು ನನ್ನ ಕರ್ತವ್ಯ. ಆದ್ರೆ ನಾನು ಬ್ರಾಹ್ಮಣನಾಗಿ ಶುಭ ಫಲಗಳನ್ನೇ ಹೇಳಬೇಕು. ಆದ್ರೆ ಅಶುಭ ಫಲಗಳು ಕೂಡ ಏನ ಯಾವ ಯಾವ ಗ್ರಹದಿಂದ ಏನು ಉಂಟಾಗುತ್ತೆ ಅನ್ನೋದು ಕೂಡ ನಿಮ್ಗೆ ಯಾಕೆ ತಿಳಿಸ್ತೀನಿ ಅಂದ್ರೆ, ನೀವು ಜಾಗೃತರಾಗಿರಲಿ, ಭಯ ಪಡುವಂಥದ್ದು ಅಲ್ಲ ಅನ್ನುವಂಥ ವಿಚಾರಕ್ಕೋಸ್ಕರ. ಹಾಗಾದ್ರೆ ರಾಹು ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಆಹಾರ ವಿಷ ಆಗ್ಬಿಡ್ಬೋದು, ಫುಡ್ ಪಾಯ್ಸನ್ ಆಗುವ ಸಾಧ್ಯತೆಗಳಿರುತ್ತೆ, ಎಚ್ಚರ. ವಿಷದಿಂದ ಅಪಾಯ, ನಿಮ್ಮ ಮಾತು ನಿಮಗೆ ತೊಂದರೆ ಕೊಡ್ಬೋದು. ನಾನಾಗ್ಲೇ ಹೇಳಿದೆ, ಹಲ್ಲು ನೋವು, ಕಣ್ಣಿನ ನೋವು ಉಂಟಾಗ್ಬೋದು, ಇತರರಿಂದ ಮೋ ಮೋಸಕ್ಕೆ ಒಳಗಾಗ್ಬೋದು, ಅಧಿಕ ಖರ್ಚು ಉಂಟಾಗ್ಬೋದು, ಆಕಸ್ಮಿಕವಾಗಿ ಧನನಷ್ಟ ಆಗ್ಬೋದು, ಕುಟುಂಬದಲ್ಲಿ ಕಲಹಗಳಾಗ್ಬೋದು, ಯಾವುದೇ ಒಂದು ವಿಧವೆಯಿಂದ ನಿಮಗೆ ಆಪಾದನೆಗಳು ಕೂಡ ಒಳಗಾಗುವ ಸಾಧ್ಯತೆ ಇರುತ್ತೆ. ರಾಹು ಆರನೇ ಮನೆಯನ್ನ ನಿಮ್ಮ ಜನ್ಮ ಜಾತಕದಿಂದ ದೃಷ್ಟಿಸೋದ್ರಿಂದ ಶತ್ರುಗಳ ತೊಂದರೆ, ಋಣ ಬಾಧೆ, ರೋಗಗಳ ಬಾಧೆ. ಯಾಕೆಂದ್ರೆ ಆರನೇ ಮನೆ ಅಂದ್ರೆ ಋಣ ರೋಗಾದಿ ದಾರಿದ್ರ ಪಾಪಕ್ಷುತ ಭಯ ಶೋಕ ನಶ್ಯಂತು, ಭಯ ಶೋಕ ಇವ್ಯಾವುದು ಬರಬಾರ್ದು ಅಂತೀವಿ ನೋಡಿ. ಹಾಗೆ ಆರನೇ ಮನೆಯನ್ನು ರಾಹು ನೋಡೋದ್ರಿಂದ ಗೊತ್ತಾಗದೇ ಇರುವಂತ ಕಾಯಿಲೆಗಳು ಕೂಡ ನಿಮ್ಗೆ ಬರುವ ಸಾಧ್ಯತೆ ಇದೆ. ಅದೇ ನೀವೇನಾದ್ರೂ ಒಳ್ಳೊಳ್ಳೆ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರ್ತೀರಿ, ಎಂ ಎನ್ ಸಿ ಕಂಪನಿ, ವಿದೇಶದಲ್ಲಿ ಕೆಲಸ ಮಾಡ್ತಾ ಇರ್ತೀರಿ, ಒಳ್ಳೇದಾಗ್ಬಿಡುತ್ತೆ.
ಕ್ರಿಶ್ಚಿಯನ್ಸು, ಮುಸ್ಲಿಮ್ಸು, ಬೇರೆ ಬೇರೆ ಧರ್ಮದ ಜೊತೆ, ಬೇರೆ ಬೇರೆ ಜನಗಳ ಜೊತೆಗೆ ಜನ್ಮ ಸ್ಥಳವನ್ನ ಬಿಟ್ಟು ಬೇರೆ ಎಲ್ಲೋ ಕೆಲಸ ಮಾಡ್ತಾ ಇರ್ತೀರಿ. ಅಂಥವ್ರಿಗೆಲ್ಲ ಉದ್ಯೋಗದ ವಿಷಯದಲ್ಲಿ ಅಭಿವೃದ್ಧಿ ಆಗುತ್ತೆ. ನಾನು ಇಲ್ಲೇ ಇದ್ದೀನಿ ಗುರೂಜಿ, ಹುಟ್ಟಿದ್ದು ಇದೇ ಊರೇ, ಕರ್ನಾಟಕದಲ್ಲೇ ಕರ್ನಾಟಕದಲ್ಲೇ ಗೌರ್ಮೆಂಟ್ ಕೆಲಸ ಮಾಡ್ತಾ ಇದ್ದೀನಿ, ಪ್ರಮೋಷನ್ ಯಾಕೋ ಆಗ್ತಾ ಇಲ್ಲ. ಕಷ್ಟ, ಡೈರೆಕ್ಟ್ ಆಗಂತೂ ಆಗಲ್ಲ, ನೇರವಾಗಿ ಆಗಲ್ಲ. ಕಳೆದುಕೊಂಡಂತಹ ಗೌರವ ಮತ್ತೆ ಪಡೆಯಕ್ಕಾಗಲ್ಲ, ಕಳೆದುಕೊಂಡಂತಹ ಅಧಿಕಾರವನ್ನು ಕೂಡ ಪಡೆಯಕ್ಕಾಗೋದಿಲ್ಲ, ಕಷ್ಟ ಆಗುತ್ತೆ. ಅದಕ್ಕೆ ನೀವು ಬೇರೆ ದಾರಿ ಉಪಾಯವನ್ನು ಹುಡುಕ್ಬೇಕು, ನಿಮ್ಮ ಜನ್ಮ ಜಾತಕಗಳನ್ನ ನೀವು ತೋರಿಸ್ಬೇಕಾಗತ್ತೆ. ಹಾಗಾದ್ರೆ ಕೇತು ನಿಮಗೆ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಾನೆ. ನಿಮ್ಮ ಜನ್ಮ ರಾಶಿಯಿಂದ ಅಷ್ಟಮ ಭಾವ, ರಾಹು ದೃಷ್ಟಿಯನ್ನು ತಗೊಂಡಿದ್ದೀನಿ. ಕೇತುಗೆ ಬಾಲ ಆಗಿರೋದ್ರಿಂದ ದೃಷ್ಟಿ ಇಲ್ಲ ಅಂತ ಚರ್ಚೆ ನಡೀತಾ ಇರೋದ್ರಿಂದ ಕೇತು ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸಾಲದಿಂದ ತೊಂದರೆ. ನಿಮ್ಗೆ ವಿದೇಶಕ್ಕೆ ಹೋಗಕ್ ಇಷ್ಟನೇ ಇರಲ್ಲ, ಬಲವಂತ ಹೋಗ್ರಿ ಅಂದಾಗ ಬೇಜಾರಾಗುತ್ತೆ. ಪರಸ್ಥಳ ವಾಸ ಮಾಡಕ್ ಇಷ್ಟ ಇರಲ್ಲ, ಮಾಡ್ಬೇಕಾಗುವಂತ ಪರಿಸ್ಥಿತಿ ಉಂಟಾಗ್ಬೋದು. ಧನಕ್ಕೆ ಅಪಾಯ, ಚಿನ್ನಕ್ಕೆ ಅಪಾಯ, ಕಳ್ಳತನದಿಂದ ಆಭರಣಗಳ ಕಳುವು ಆಗ್ಬೋದು, ವಿಷದಿಂದ ಅಪಾಯ, ವಿಷ ಜಂತುಗಳಿಂದ ಅಪಾಯ, ಶಸ್ತ್ರಚಿಕಿತ್ಸೆಗಳು ಆಗ್ಬೋದು. ಶಸ್ತ್ರಚಿಕಿತ್ಸೆ ಅಂದ್ರೆ ನಿಮ್ಗೆಲ್ಲ ಗೊತ್ತಲ್ಲ, ಫಿಸಿಷಿಯನ್ನೇ ಬೇರೆ, ಸರ್ಜರಿ ಮಾಡೋ ಡಾಕ್ಟರ್ಗಳೇ ಬೇರೆ. ಆ ಥರ ಏನಾದ್ರೂ ಒಂದು ತೊಂದರೆ ಆಗ್ಬೋದು, ಚರ್ಮ ವ್ಯಾಧಿ ಬರ್ಬೋದು, ಭಯ ಆತಂಕಗಳು ಉಂಟಾಗ್ಬೋದು, ಮರಣ ಶಾಸನ ಪತ್ರಗಳಿಂದ ನಷ್ಟ ಉಂಟಾಗುವ ಸಾಧ್ಯತೆಗಳಿದೆ. ಸಾಲಗಳು ಜಾಸ್ತಿ ಮಾಡಿರೋರು ಬಹಳ ಎಚ್ಚರವಾಗಿರಿ ಅನ್ನ ಅಂತ ವಿಷಯ ಹೇಳ್ತಾ, ಹಾಗಾದ್ರೆ ಮಕರ ಲಗ್ನದಲ್ಲಿ ನಾನು ಜನಿಸಿದ್ದೀನಿ ಗುರುಜಿ, ನನಗೇನಾಗುತ್ತೆ ಅಂದ್ರೆ ಕುಳಿಕ ಕಾಳ ಸರ್ಪದೋಷ ಉಂಟಾಗುತ್ತೆ. ಮಕರ ರಾಶಿಯವರಿಗೆ ಕಡಿಮೆ, ಮಕರ ಲಗ್ನದವ್ರಿಗೆ ಕುಳಿಕ ಕಾಲ ಸರ್ಪದೋಷ ಉಂಟಾಗುತ್ತೆ. ನಿಮ್ಮ ಜನ್ಮ ಲಗ್ನದಿಂದ ದ್ವಿತೀಯ ಭಾವ ರಾಹು ಅಷ್ಟಮ ಭಾವದಲ್ಲಿ ಕೇತು ಸಂಚಾರ ಆಗ್ಬೇಕಾದ್ರೆ ಕುಳಿಕ ಕಾಳ ಸರ್ಪದೋಷ ಉಂಟಾಗುತ್ತೆ. ಇದರ ಪರಿಣಾಮ ಹಣಕಾಸಿನ ವಿಷಯದಲ್ಲಿ ತೊಂದರೆಗಳು ಬರುತ್ತೆ. ಮನಸ್ಸಿನ ಭಾವನೆಗಳು ಸರಿಯಾಗಿ ವ್ಯಕ್ತಪಡಿಸೋದಕ್ಕೆ ಕಷ್ಟ ಆಗುತ್ತೆ. ತಮಗಿಂತ ಯಾರ ಕಿರಿಯರಿರ್ತಾರೆ ಅವ್ರ ಜೊತೆಗೆ ಭಿನ್ನಾಭಿಪ್ರಾಯಗಳು ಕೂಡ ಉಂಟಾಗುತ್ತೆ. ಭಯ ಪಡಬೇಡಿ, ಪರಿಹಾರ ಹೇಳ್ತೀನಿ. ಕುಳಿಕ ಕಾಲ ಸರ್ಪದೋಷ ಉಂಟಾಗ್ತಾ ಇರೋದ್ರಿಂದ ಪ್ರತಿ ಶನಿವಾರ ರುದ್ರದೇವರಿಗೆ ಅಷ್ಟೋತ್ತರ ಶತನಾಮಾವಳಿಯನ್ನ ಹೇಳಿ ಬಿಲ್ವಾರ್ಚನೆಯನ್ನ ಬಿಲ್ವ ಬಿಲ್ವ ಪತ್ರೆಯಿಂದ ಅರ್ಚನೆಯನ್ನ ಮಾಡಿಸ್ಬೇಕು.
ಓಂ ರುದ್ರಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ. ಶಿವನಿಗೆ ರುದ್ರಾಭಿಷೇಕವನ್ನು ಕೂಡ ಮಾಡಿಸಿ. ಇದೆಲ್ಲ ನೀವು ಮಾಡ್ತಾ ಹೋದ್ರೆ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ನಿಮ್ ಜಾತಕದಲ್ಲಿ ರಾಹು ಪಾಸಿಟಿವ್ ಆಗಿದ್ರೆ ಶುಭ ಫಲಗಳನ್ನು ಕೊಡ್ತಾನೆ, ಅಶುಭನಾಗಿದ್ರೆ ಇನ್ನೂ ಜಾಸ್ತಿ ಅಶುಭ ಫಲಗಳು ಉಂಟಾಗುತ್ತೆ. ಡೆಟ್, ಸಾಲಗಳು ಜಾಸ್ತಿ ಆಗುವಂಥದ್ದು, ಎಕನಾಮಿಕ್ ಲಾಸಸ್ ಉಂಟಾಗುವಂಥದ್ದು, ಇಮ್ಯುನಿಟಿ ಪವರ್ ಕಣ್ ಕಡಿಮೆ ಆಗುವಂಥದ್ದು, ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಆಗುವಂಥದ್ದು, ಇದೆಲ್ಲದಕ್ಕೂ ಪರಿಹಾರ ಕೂಡ ನಾನು ನಿಮಗೆ ತಿಳಿಸಿದ್ದೀನಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ತಲೆಯೊಳಗೆ ಬೆಳಕನ್ನು ತೋರಿಸುವಂಥದ್ದು ಜ್ಯೋತಿಷ ಶಾಸ್ತ್ರ. ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ. ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋನ ಶೇರ್ ಮಾಡಿ. ಹೊಸಬರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಒತ್ತಿ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನೋದೇ ನನ್ನ ಉದ್ದೇಶ. ಆದರೆ ನನ್ನ ಕರ್ತವ್ಯ ಆಗಿದೆ, ಗ್ರಹಗಳಿಂದ ನಿಮ್ಗೆ ಏನು ನೆಗೆಟಿವ್ ಎಫೆಕ್ಟ್ ಉಂಟಾಗುತ್ತೆ ಅನ್ನೋದು ಹೇಳಬೇಕಾಗುತ್ತೆ. ಪರಿಹಾರನೂ ಕೂಡ ತಿಳಿಸ್ಬೇಕು, ತಿಳಿಸಿದ್ದೀನಿ. ನೀವು ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನೀವು ಕೂಡ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗ್ಲಿ, ಸುಖ ಶಾಂತಿ ಪ್ರಾಪ್ತಿಯಾಗ್ಲಿ, ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.